ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಮುದ್ದೆ ಉಪ್ಸಾರು ಮಾಡಲು ಸವಿರುಚಿ ಶೋಗೆ ಬಂದ drone pratap. Bigg boss ಮನೆಯಲ್ಲಿ ರಾಗಿ ಮುದ್ದೆ ಮಾಡಿ ವಿವಾದವನ್ನು ಮೈಮೇಲೆ ಎಳೆದುಕೊಂಡಿದ್ದ drone pratap ಇದೀಗ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಹಾಗೂ ಜಾನ್ವಿ ನಡೆಸಿಕೊಡುತ್ತಿರುವ ಸವಿರುಚಿ ಕಾರ್ಯಕ್ರಮದಲ್ಲಿ ಅಪ್ಪಟ ಮಂಡ್ಯ ಶೈಲಿಯಲ್ಲಿ ರುಚಿ ರುಚಿಯಾಗಿ ಮುದ್ದೆ ಉಪ್ಸಾರು ಮಾಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಕಾರ್ಯಕ್ರಮದಲ್ಲಿ ಎರಡನೇ ಸ್ಥಾನ ಅಂದರೆ ರನ್ನರ್ ಅಪ್ ಆದವರು drone pratap. Bigg boss ಮನೆಯಲ್ಲಿ ರಾಗಿ ಮುದ್ದೆ ಮಾಡಿ ಸಂಕಷ್ಟಕ್ಕೆ ಸಿಲುಕಿದ್ದ drone pratap ಇದೀಗ ಕರುನಾಡ ಜನತೆಗೆ ತಮ್ಮದೇ ಶೈಲಿಯಲ್ಲಿ ಮುದ್ದೆ ಉಪ್ಸಾರು ಮಾಡಿ ತೋರಿಸಲು ಸವಿರುಚಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬೆಳ್ಳುಳ್ಳಿ kebab one more one more ಎನ್ನುವ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಸೃಷ್ಟಿಸಿದ್ದ ಚಂದ್ರು ಇದೀಗ ಸವಿರುಚಿ ಕಾರ್ಯಕ್ರಮದ ಭಾಗವಾಗಿದ್ದಾರೆ. ಸವಿರುಚಿ ಕಾರ್ಯಕ್ರಮಕ್ಕೆ ಜಾನ್ವಿ ಆಂಕರ್ ಆಗಿದ್ದಾರೆ. ಇದೇ ಶೋಗೆ ವಿಶೇಷ ಅತಿಥಿಯಾಗಿ drone pratap ಆಗಮಿಸಿದ್ದಾರೆ. ಸವಿರುಚಿ ಕಾರ್ಯಕ್ರಮದಲ್ಲಿ ರುಚಿ ರುಚಿಯಾಗಿ ಮುದ್ದೆ ಉಪ್ಸಾರು ಮಾಡಿದ್ದಾರೆ drone pratap. ಮಂಡ್ಯ ಶೈಲಿಯಲ್ಲಿ drone pratap ಮಾಡಿದ ಮುದ್ದೆ ಉಪ್ಸಾರು ತಿಂದು ಒನ್ ಮೋರ್ ಒನ್ ಮೋರ್ ಎಂದಿದ್ದಾರೆ ಚಂದ್ರು ಹಾಗೂ ಜಾನ್ವಿ. drone pratap ಭಾಗವಹಿಸಿರುವ ಸವಿರುಚಿ ಸಂಚಿಕೆ ಸದ್ಯದಲ್ಲೇ ಪ್ರಸಾರವಾಗಲಿದೆ. ವೀಕ್ಷಕರೇ, ನೀವೇನಾದರೂ drone pratap ಅವರ ಅಭಿಮಾನಿಯಾಗಿದ್ದರೆ ತಪ್ಪದೆ ಸವಿರುಚಿಯಲ್ಲಿ ಬರುವ drone pratap ಅವರ ಎಪಿಸೋಡನ್ನು ತಪ್ಪದೆ ಮಿಸ್ ಮಾಡದೆ ನೋಡಬಹುದು. ವೀಕ್ಷಕರೇ, ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.